ಇವತ್ತು ಒಳಕೆರೆ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಕಾರ್ಯಕರ್ತರನ್ನು ಬಂದಿದ್ದೀವಿ ತಂದೆಯವರು ಫಾರೆನ್ ಹೋಗಿದ್ರು ಹಂಗಾಗಿ ನಾವೆಲ್ಲ ಕಾರ್ಯಕರ್ತರು ಇವತ್ತೆಲ್ಲ ಒಂದಾಗಿ ಬಂದಿದ್ದೀವಿ ನಮ್ಮ ಉದ್ದೇಶ ಇಷ್ಟೇ ಭಾರತೀಯ ಜನತಾ ಪಕ್ಷ ನಮ್ಮ ಭಾಗದಲ್ಲಿ ಬಲಿಷ್ಠವಾಗಿದೆ ವಿಜಯನವ್ರಿಗೆ ನಾವೆಲ್ಲರೂ ಸಮೇತ ನಮ್ಮ ಅವರು ಅವ್ರ ಕೈ ಪರವರ್ಸೋಂಥ ಕಾರ್ಯಕ್ರಮಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕಂತ ಇವತ್ತು ಸ್ವಹಿತಾಸಕ್ತಿಯಿಂದ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಕಾರ್ಯಕರ್ತರು ಬೆಳಗ್ಗೆ ಎಂಟು ಗಂಟೆಗೆ ಬಿಟ್ಟು ಇವತ್ತಿನ ಮಂಡ್ಯ ತಲುಪಿದ್ದೀವಿ ಸರ್ ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರದಿಂದ ಸರ್ ಈ ಹಗರಣ ಆಗಿದ್ದು ಬಿ ಜೆ ಪಿ ಅವಧಿಯಲ್ಲಿ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾರೆ ಆಯಿತು ಸರ್ ಯಾರದ ಉದಿರದಾಗಿರಲಿ ಸಿ ಬಿ ಐ ಕೊಟ್ಬಿಡಿ ಯಾರದಾಗಿರೋ ಗೊತ್ತಾಗ್ಬಿಡುತ್ತಲ್ಲ ಯಾಕೆ ಅಷ್ಟಕ್ಕೊಂಡು ನಿಮಗಿರ್ತೀವಿ ಇದು ಪ್ರಾಯಶಃ ಸಿ ಬಿ ಐ ಕೊಟ್ಬಿಡಿ ಆಗಿಬಿಡುತ್ತಲ್ಲ ನಮ್ಮದು ನಿಮ್ಮದು ಯಾಕೆ ಕಿತ್ತಟಾ ಇವತ್ತೇನು ಸಿ ಎಂ ಸಿದ್ದರಾಮಯ್ಯ ಸಿಟಿನೇ ಇಳಿಬೇಕು ಇದು ದ್ವೇಷ ರಾಜಕಾರಣ ಇನ್ನು ತನಿಖೆ ಹಂತದಲ್ಲಿದೆ ಆಗಲೇ ಇವರು ಬೇಕು ಬೇಕು ಅಂತ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ ಸಿದ್ದರಾಮಯ್ಯವರು ಬಳ್ಳಾರಿ ಪಾದಯತ್ರೆ ಮಾಡಿದಾಗ ತನಿಖೆ ಹಂತದಲ್ಲಿ ಇದ್ದಿಲ್ವ ಸಿಬಿ ಇದು ಹಾಂ ಅವರು ಅವರು ಪಾದಯಾತ್ರೆ ಮಾಡಬೇಕಾದ್ರೆ ಯಾವ ಯಾವ ಹಂತದಲ್ಲಿತ್ತು ಅವ್ರಿಗೂ ನ್ಯಾಯ ನಮಗೂ ನನಗೆ ಬಂದರೆ ಕಷ್ಟ ಇನ್ನೊಬ್ಬರು ಬಂದರೆ ಹಣ ಬರೋ ಅನ್ಬಾರ್ದು ಸರ್ ಎಲ್ಲರಿಗೂ ಒಂದೇ ಕಷ್ಟನೇ ಸರ್ ನಿಮ್ಮದೇ ಪಕ್ಷದ ಯತ್ನಾಳು ಹೇಳ್ತಾರೆ ಇದು ಮಾಡ್ತಿರೋದು ಡಿ ಕೆ ಶಿ ಅವರ ಸಿ ಎಂ ಆಗೋದಕ್ಕೋಸ್ಕರ ವಿಜಯ ಕೋರ್ಟ್ ಮಾಡ್ತಿರೋದು ಒಂದು ದೊಡ್ಡ ಆರೋಪ ಮಾಡಿದ್ದಾರೆ ಸರ್ ನಾನು ಅದ್ರ ಬಗ್ಗೆ ಮಾತಾಡೋದು ದೊಡ್ಡನಲ್ಲ ಸರ್ ಪಕ್ಷ ತೀರ್ಮಾನ ಮಾಡುತ್ತದೆ